ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಹೊಸತಾಗಿ ವಿಡಿಯೋವನ್ನು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನೊಂದು ಶ್ಲೋಕ 141ರಲ್ಲಿ ನಾನಿದ್ದೇನೆ. ಭಗವದ್ಗೀತೆ ಒಂದು ಪ್ರತಿಯೊಂದು ಶ್ಲೋಕದ ವಿವರಣೆಯನ್ನು ಕೂಡ ನಾನು ಕೊಡ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ, ದಸರಾ ಹಬ್ಬದ ಪ್ರತಿದಿನವೂ ಕೂಡ 9 ಅಂದ್ರೆ ಚಾಮುಂಡೇಶ್ವರಿ ದೇವಿಯ ಒಂದು 9 ಅವತಾರಗಳಾಗಿರ್ಬೋದು. ನಾನು ಪ್ರತಿಯೊಂದು ದೇವಿಯ ಒಂದು ಆ ದಿನ ವಿಶೇಷತೆ ಏನು, ಮತ್ತೆ ಯಾವ ಬಣ್ಣ ಧರಿಸಬೇಕು, ಮತ್ತೆ ಯಾವ ರೀತಿಯಾಗಿ ಯಾವ ದೇವಿಯನ್ನು ಆರಾಧಿಸ್ತಾರೆ ಅಂತ ಹೇಳಿ ನಾನು ಒಂದು ವಿಡಿಯೋಗಳ ಮುಖಾಂತರ ಕೂಡ ಹಾಕ್ಲಿಕ್ಕೆ ನಾನು ಪ್ರಿಪರೇಷನ್ ಮಾಡ್ಕೊಳ್ತಿದ್ದೇನೆ. ಹಾಗಾಗಿ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಷ್ಟೇ ಅಲ್ಲದೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಶ್ಲೋಕ 41ರಲ್ಲಿ ನಾನಿದ್ದೇನೆ. ಶ್ಲೋಕ 41ರ ಅನುವಾದ: ಈ ಮಾರ್ಗದಲ್ಲಿ ಇರುವವರು ದೃಢ ಸಂಕಲ್ಪ ಹೊಂದುತ್ತಾರೆ ಮತ್ತು ಅವರಿಗೆ ಒಂದೇ ಗುರಿ, ಪ್ರೀತಿಯ ಕುರುನಂದನನೇ ನಿಶ್ಚಯ ಸಂಭವವಿಲ್ಲದವರ ಬುದ್ಧಿಗೆ ಅನೇಕ ಶಾಖೆಗಳಿರುತ್ತವೆ ಅಂತ ಹೇಳಿದ್ರೆ, ದೃಢ ಸಂಕಲ್ಪ ಇದ್ದವನಿಗೆ ಒಂದೇ ದಾರಿ ಇರ್ತದಂತ ಹೇಳಿ. ಇವಾಗ ನನಗೆ ಒಂದು ಜಾಬ್ ಆಗ್ಬೇಕು, ಅಥವಾ ನನಗೆ ಒಂದು ಈ ಉದ್ಯೋಗ ಆಗ್ಬೇಕು, ಅಥವಾ ನಾನೊಂದು ಸಂಗೀತದಲ್ಲಿದ್ದೇನೆ, ನಾನು ಅದನ್ನು ಜಯಗಳಿಸ್ಬೇಕು, ಅಥವಾ ಇವಾಗ ನಾನು ಒಂದು ಎಜುಕೇಶನ್ ಮಾಡ್ತಾ ಇದ್ದೇನೆ, ಯಾವ್ದಂದ್ರೆ ಒಂದು ಡಿಗ್ರಿ ಮಾಡ್ತಿದ್ದೇನೆ, ಅಥವಾ PUC ಮಾಡ್ತಿದ್ದೇನೆ, ಅಥವಾ ಒಂದು 10ನೇ ತರಗತಿಯಲ್ಲಿ ಓದ್ತಿದ್ದೇನೆ. ನನ್ನ ಗುರಿ ಏನಾಗಿರ್ತದೆ, ದೃಢ ಸಂಕಲ್ಪ ಏನಾಗಿರ್ತದೆ, ಒಳ್ಳೆಯ ಮಾರ್ಕ್ಸ್ ತೆಗಿಬೇಕು, ಅಥವಾ ನಾನು ಅನ್ಕೊಂಡಷ್ಟು ಮಾರ್ಕ್ಸ್ ಬರ್ಬೇಕು. ಅಷ್ಟೇ ಅಲ್ಲದೆ ನಮ್ಮ ತಂದೆ ತಾಯಿ ಏನು ನಮ್ಗೆ ಆಸೆಯನ್ನು ಒಂದು ಮುಂದಿಟ್ಟಿರ್ತಾರೆ, ಅದನ್ನು ನಾನು ಮಾಡ್ಬೇಕು ಅನ್ನೋದೇ ನಮ್ಮದೊಂದು ದೃಢ ಸಂಕಲ್ಪ ಇರ್ತದೆ. ಹಾಗಾಗಿ ಶ್ರೀಕೃಷ್ಣರು ಇಲ್ಲಿ ಒಂದು ಅರ್ಜುನರಿಗೆ ಏನ್ ಹೇಳ್ತಿದಾರೆ ಅಂತ ಹೇಳಿದ್ರೆ, ಯಾವ ಯಾವ ವ್ಯಕ್ತಿಗೆ ತನ್ನಲ್ಲಿ ದೃಢ ಸಂಕಲ್ಪ ಇರ್ತದೆ ಅವನು ಯಾವತ್ತೂ ಕೂಡ ತನ್ನ ದಾರಿಗಳನ್ನು ಬದಲಾಯಿಸುವುದಿಲ್ಲ ಅಂತ ಹೇಳಿ ಇಲ್ಲಿ ಹೇಳ್ತಿದ್ದಾರೆ. ಹಾಗಿದ್ರೆ ನಮ್ಮ ದೃಢ ಸಂಕಲ್ಪ ಇರುವಾಗ ನಮ್ಮ ದಾರಿಗಳು ಬೇರೆ ಆದ್ರೆ ನಮ್ಮ ನಿಶ್ಚಲ ಗುರಿಗೆ ನಾವು ಸೇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೆ ಯಾವ ರೀತಿಯಾಗಿ ದೃಢ ಸಂಕಲ್ಪಗಳನ್ನು ಮಾಡ್ಕೊಳ್ಬೇಕು ಅಂತ ಹೇಳಿ ಶ್ರೀಕೃಷ್ಣರ ಅರ್ಜುನರಿಗೆ ಹೇಳ್ತಿದ್ದಾರೆ. ಯಾವ ರೀತಿಯಾಗಿ ಅಂದ್ರೆ, ನಮ್ಮಲ್ಲಿರುವ ಒಬ್ಬರು ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಈಗ ಶ್ರೀಕೃಷ್ಣರು ಅರ್ಜುನರ ಮೇಲೆ ಒಂದು ನಂಬಿಕೆ ಇಟ್ಟಿದ್ದಾರೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ನೀನು ಈ ಒಂದು ಕೌರವರಿಗೆ ಕೊಲ್ಬೇಕು, ಅಥವಾ ಕೌರವರ ಜೊತೆ ಯುದ್ಧವನ್ನು ಮಾಡಿ ನೀನು ಜಯಗಳಿಸ್ಬೇಕು, ಅಥವಾ ಧರ್ಮವನ್ನು ರಕ್ಷಿಸ್ಬೇಕು ಅನ್ನೋದೇ ಒಂದು ಶ್ರೀಕೃಷ್ಣರ ಆಶಯ ಆಗಿರ್ತದೆ. ಹಾಗಿದ್ರೆ ಒಂದು ಅರ್ಜುನರು ಬೇಡ, ಈ ಯುದ್ಧವನ್ನೇ ಮಾಡುದು ಬೇಡ, ನಾನು ಸುಮ್ಮನಿರ್ತೇನೆ, ಅಥವಾ ನನಗೆ ಒಂದು ನರಕ ಸಿಗ್ತದೆ ಅಂತ ಹೇಳಿ ಈ ಒಂದು ಯುದ್ಧದಿಂದ ಹೊರಗೆ ಬಂದ್ರೆ ಒಂದು ನಂಬಿಕೆಗೆ ದ್ರೋಹ ಆಗ್ತದೆ. ಅಷ್ಟೇ ಅಲ್ಲದೆ ಅಧರ್ಮಕ್ಕೆ ಒಂದು ನಾವೇ ಸಪೋರ್ಟ್ ಮಾಡಿದಾಗೆ ಆಗ್ತದೆ. ಅಷ್ಟೇ ಅಲ್ಲದೆ ಅಧರ್ಮ ಇನ್ನೂ ಹೆಚ್ಚಾಗ್ತದೆ, ಅಥವಾ ಅಧರ್ಮವನ್ನು ಹೆಚ್ಚಾದಾಗ ಸಮಾಜದಲ್ಲಿ ಯಾವುದೇ ವ್ಯಕ್ತಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಿಶ್ಚಯ ಗುರಿ ಇಲ್ಲದವನು ಯಾವ ರೀತಿಯಾಗಿ ತನ್ನ ಒಂದು ಬದಲಾವಣೆಗಳ, ತನಗೆ ಒಂದು ಶಾಖೆಗಳಿರ್ತಾವಂತೆ. ಯಾವ ರೀತಿಯಾಗಿ ಕೆಟ್ಟ ಚಟ ಆಗಿರ್ಬೋದು, ಅಥವಾ ಕಾಮ ಆಗಿರ್ಬೋದು, ಕ್ರೋಧ ಆಗಿರ್ಬೋದು, ಮದ ಆಗಿರ್ಬೋದು, ಮತ್ಸರ ಆಗಿರ್ಬೋದು, ಅಥವಾ ಅಪ್ರಾಮಾಣಿಕ ಅಂತ ಕೆಲಸ ಮಾಡ್ತಿರ್ಬಹುದಾಗಿರ್ಬೋದು. ಒಂದು ನಿರ್ದಿಷ್ಟ ಗುರಿ ಇದ್ದವನಿಗೆ ತನ್ನ ದಾರಿಯಲ್ಲಿ ಯಾವುದಕ್ಕೆ ಹೋಗ್ಬೇಕು, ಯಾವುದಕ್ಕೆ ಹೋಗ್ಬಾರ್ದು, ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳಿ ಗೊತ್ತಿರ್ತದೆ. ಶ್ರೀಕೃಷ್ಣರು ಅದನ್ನೇ ಹೇಳ್ತಿರ್ತಾರೆ, ನಿಶ್ಚಲ ಗುರಿ ಇಲ್ಲದವನಿಗೆ ಶಾಖೆಗಳು ಹಲವಾರು ಇರ್ತದೆ, ಅದೇ ಒಂದು ನಿಶ್ಚಲ ಗುರಿ ಇರುವವನಿಗೆ ಒಂದೇ ಶಾಖೆ ಇರ್ತದೆ. ಉದಾಹರಣೆಯಾಗಿ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ, ನಾವೊಂದು ಇವಾಗ ಒಂದು 10ನೇ ತರಗತಿಯಲ್ಲಿದ್ದೇವೆ ಅಥವಾ ಒಂದು PUC ಯಲ್ಲಿದ್ದೇವೆ. ನಮಗೆ ನಿಶ್ಚಲ ಗುರಿ ಏನಾಗಿರ್ತದೆ, ಎಲ್ಲ ಒಂದು ಪೇಪರ್ಗಳಲ್ಲಿ ಕ್ಲಿಯರ್ ಆಗಿ ಅಥವಾ ಒಂದು ಒಳ್ಳೆಯ ಮಾರ್ಕ್ಸ್ಗಳು ಬರ್ಬೇಕು, ಅಥವಾ ಎಲ್ಲ ಒಂದು ಎಕ್ಸಾಮ್ಗಳಲ್ಲಿ ಒಳ್ಳೆಯ ರೀತಿಯ ಅಂಕಗಳನ್ನು ಪಡಿಬೇಕು ಅನ್ನೋದೇ ಒಂದು ನಿಶ್ಚಲ ಗುರಿ ಇರ್ತದೆ. ನಮಗೆ ಒಂದೇ ಶಾಖೆ ಇರ್ತದೆ, ಅದು ಒಂದೇ ನಮ್ಮ ಗುರಿಯಾಗಿರ್ತದೆ. ನಾವೇನ್ ಮಾಡಿರ್ತೇವೆ, ಪಾಠ ಆಯ್ತು, ನಾವಾಯ್ತು, ಶಾಲೆ ಆಯ್ತು, ಮನೆ ಆಯ್ತು, ಅದನ್ನೇ ಮಾಡ್ತೇವೆ. ಅದೇ ಒಂದು ನಿಶ್ಚಲ ಗುರಿ ಇಲ್ಲದವನು 10ನೇ ಪಾಸ್ ಆದ್ರೇನು, ಫೇಲ್ ಆದ್ರೇನು, ಮುಂದೆ PUC ಅಥವಾ ಮುಂದೆ ಒಂದು ಕೆಲ್ಸಕ್ಕೆ ಹೋಗ್ಬೇಕು, ಅಥವಾ ಒಂದು ಮನೆಯಲ್ಲಿ ಹೇಗೂ ದುಡ್ದು ಇಟ್ಟಿರ್ತಾರೆ ಅದನ್ನು ಕೂತು ತಿಂದ್ರಾಯ್ತು ಅನ್ನೋರಿಗೆ ಹಲವಾರು ಶಾಖೆಗಳಿರ್ತವೆ. ಯಾವ ರೀತಿಯಾಗಿ ದುಷ್ಟ ಚಟಗಳಿಗೆ ಒಂದು ಬಲಿಯಾಗ್ತಾರೆ, ಯಾವ ರೀತಿಯಾಗಿ ಒಂದು ಸಿಗರೇಟ್ ಸೇದುವುದಾಗಿರ್ಬೋದು, ಅಥವಾ ಒಂದು ಡ್ರಿಂಕ್ಸ್ ಮಾಡೋದಾಗಿರ್ಬೋದು, ಅಥವಾ ಡ್ರಗ್ಸ್ಗೆ ಅಡಿಕ್ಟ್ ಆಗೋದಾಗಿರ್ಬೋದು, ಅಥವಾ ಕೆಟ್ಟ ವಿಡಿಯೋಗಳನ್ನು ನೋಡೋದಾಗಿರ್ಬೋದು, ಅಥವಾ ಒಂದು ಹೆಣ್ಣನ್ನು ಕೆಟ್ಟ ರೀತಿಯಾಗಿ ಅವಳನ್ನು ಒಂದು ಅವಮಾನಿಸೋದಾಗಿರ್ಬೋದು, ಅಥವಾ ಸಮಾಜದಲ್ಲಿ ಬೇಡದ ಒಂದು ಕಾರ್ಯಗಳಲ್ಲಿ ಅವನು ಮುಂದುವರಿತಾನೆ. ಇದನ್ನೇ ಒಂದು ಕಾರ್ಯಗಳಂತ ಹೇಳ್ಬೋದು. ಹಾಗಿದ್ರೆ ನಿಶ್ಚಲ ಗುರಿ ನಮ್ಮ ಜೀವನದಲ್ಲಿ ಮುಖ್ಯನಾ ಅಲ್ವಾ ಅಂತ ಹೇಳಿ ನಾವೇ ಒಂದು ಅಭಿಪ್ರಾಯಗಳ ಮುಖಾಂತರ ನೀವು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಹಾಗಿದ್ರೆ ನಮಗೆ ಒಂದು ನಿಶ್ಚಲ ಗುರಿ ಅನ್ನೋದು ಇರ್ಬೇಕು. ಹಾಗೆ ಮನೆಯಿಂದಲೇ ಆರಂಭವಾಗ್ತದೆ. ಯಾವ ರೀತಿ ನಮ್ಮ ತಂದೆ ತಾಯಿಗಳು ಚಿಕ್ಕದಿರುವಾಗ ಮಗಳೇ ನೀನ್ ಏನಾಗ್ತೀಯ, ಮಗನೇ ನೀನ್ ಏನಾಗ್ತೀಯ ಮುಂದೆ ಅಂತ ಕೇಳುವಾಗ ನಾವು ನಮಗೆ ಒಂದು ಆಗ ಏಜಿನಲ್ಲಿ ಅಥವಾ ಆ ವಯಸ್ಸಿನಲ್ಲಿ ನಮ್ಗೆ ಯಾವ ರೀತಿಯಾಗಿ ಒಂದು ಮನಸ್ಥಿತಿ ಇರ್ತದೆ ಅಂತ ಹೇಳಿ ಆ ಮುಖಾಂತರ ನಾವು ಒಂದು ವಿವರಣೆಗಳನ್ನು ಕೊಡ್ತೇವೆ. ಅಥವಾ ನಾನು ಟೀಚರ್ ಆಗ್ತೇನೆ, ನಾನು ಒಂದು ಸೈಂಟಿಸ್ಟ್ ಆಗ್ತೇನೆ, ಅಥವಾ ನಾನೊಂದು IAS ಆಗ್ತೇನೆ, IPS ಆಗ್ತೇನೆ, ಅಥವಾ KAS ಆಗ್ತೇನೆ ಅಂತ ಹೇಳಿ ನಾವು ಹೇಳ್ತೇವೆ. ಒಂದು ಅಂಗನವಾಡಿಯಲ್ಲಿ ಕೂಡ ನಮಗೆ ಅದನ್ನೇ ಕೇಳ್ತಾರೆ, ನಿನ್ಗೆ ಏನು ಗುರಿ ಇದೆ? ಅಥವಾ ಒಂದು ಎಲ್ಲರೂ ಹೇಳುವ ಮಾತು ಏನಂತ ಹೇಳಿದ್ರೆ, ಗುರಿ ಇದ್ದವನು ಮಾತ್ರ ಜಯಗಳಿಸ್ಲಿಕ್ಕೆ ಸಾಧ್ಯ. ನಮಗೆ ಒಂದು ಗುರಿ ಅನ್ನೋದು ಕೂಡ ತುಂಬಾ ದೊಡ್ಡದಾಗಿರ್ಬೇಕು. ಚಿಕ್ಕ ಗುರಿಗಳಿದ್ರೆ ಕೂಡ ನಾವು ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಗುರಿಗಳು ಎಂತದಾಗಿರ್ಬೇಕಂದ್ರೆ ಬೆಟ್ಟಗಳಷ್ಟು ಒಂದು ದೊಡ್ಡದಾಗಿರ್ಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ನಾವು ಒಂದು ಬೆಟ್ಟಕ್ಕೆ ಹೋಗದ್ ಅಥವಾ ಒಂದು ಬೆಟ್ಟದಷ್ಟು ಒಂದು ದೊಡ್ಡದು ನಮ್ಮ ಗುರಿಗಳಿದ್ರೆ ನಾವು ಅದರ ಅರ್ಧದಷ್ಟಾದ್ರೂ ಹತ್ಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತೇವೆ. ಅಷ್ಟೇ ಅಲ್ಲದೆ ಒಂದು ಮೆಟ್ಟಿಲುಗಳು 1000 ಮೆಟ್ಟಿಲುಗಳಿದ್ರೆ ನಾವು ಅದ್ರಲ್ಲಿ ಏನ್ ಮಾಡ್ತೇವೆ, ಅದರಲ್ಲಿ ಅರ್ಧ ಆದ್ರೂ ಹತ್ಲಿಕ್ಕೆ ನಾವು ಪ್ರಯತ್ನಗಳನ್ನೋದನ್ನು ನಿರಂತರವಾಗಿ ಮಾಡ್ತಾ ಇರ್ತೇವೆ. ಅದನ್ನೇ ಹೇಳುದು, ಗುರಿಗಳು ದೊಡ್ಡದಾಗಿರ್ಬೇಕು, ಅಷ್ಟೇ ಅಲ್ಲದೆ ಹೋಗುವ ಮಾರ್ಗ ಕೂಡ ಒಂದು ಒಳ್ಳೆಯ ಹಾದಿ ಇರ್ಬೇಕು, ಅಷ್ಟೇ ಅಲ್ಲದೆ ಒಂದು ಶಾಖೆಗಳು ಹಲವಾರು ಇರಬಾರ್ದು, ಒಂದೇ ಒಂದೇ ಶಾಖೆ ಇರ್ಬೇಕು. ಅದೇ ಯಾವ್ದಂತ ಹೇಳಿದ್ರೆ ಗುರಿ, ನಾವು ಒಂದು ಜೀವನ ಅಂತ ಹೇಳಿ. ಒಂದು ಜೀವನದಲ್ಲಿ ಗುರಿ ಅನ್ನೋದು, ಗುರಿ ಇದ್ದಾಗ್ಲೇ ನಾವು ಒಂದು ಜೀವನದಲ್ಲಿ ಒಳ್ಳೆಯ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಅಥವಾ ನಮ್ಮ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ಶ್ಲೋಕ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಅಷ್ಟೇ ಅಲ್ಲದೆ ಏನಿದ್ರೆ ಕೂಡ ಕಮೆಂಟ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಶ್ಲೋಕಕ್ಕೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.